ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಈಗ ಪರವಾಗಿಲ್ಲ. ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ಅನಿಸುತ್ತೆ ನಿಮಗೆ ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ವ್ಲಾಗ್ ಆಲ್ರೆಡಿ ಅಪ್ಲೋಡ್ ಮಾಡಿ 5-6 ದಿನ ಆಯಿತು ಅಂದ್ಕೊತೀನಿ. ನಾನು ಯಾವುದು ವೀಡಿಯೋ ಸಹ ಮಾಡಿಲ್ಲ, ಯಾವುದು ಎಡಿಟಿಂಗು ಯಾವುದನ್ನು ಅಪ್ಲೋಡ್ ಸಹ ಮಾಡಿರಲಿಲ್ಲ. ಸೊ ತುಂಬ ದಿನ ಆಗಿತ್ತಲ್ವ, ಇವಾಗ ಪರವಾಗಿರಲಿಲ್ಲ. ಹಾಗಾಗಿ ವ್ಲಾಗ್ ಮಾಡೋಣ ಇವಾಗಾದ್ರೂ ಹಾಕೋಣ, ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ನಾನು ಅಡುಗೆ ಸಹ ಮಾಡಿರಲಿಲ್ಲ, ನಿನ್ನೆ ಮೊನ್ನೆ ಸಹ ಅಡುಗೆನೇ ಮಾಡಿರಲಿಲ್ಲ, ಹೋಟ್ಲಿಂದಲೇ ತರಿಸ್ಕೊಂಡು ತಿಂತಾಯಿದ್ವಿ. ಅಡುಗೆ ಮಾಡೋದಕ್ಕೂ ಶಕ್ತಿ ಇಲ್ಲ ಅನ್ನೋ ಥರ ಆಗಿಬಿಟ್ಟಿತ್ತು. ಮತ್ತು ಇವತ್ತು ಮಾರ್ನಿಂಗು ಅಷ್ಟೇ, ಇವತ್ತು ಅಡುಗೆ ಮಾಡೋಣ ಮಾಡ್ತೀನಿ ಅಂತ ಹೇಳಿದೆ, ನಮ್ಮ ಮನೆಯಲ್ಲಿ ಕೇಳಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೇತರಿಸ್ಕೊಂಡಿದ್ಯಾ, ಮತ್ತೆ ನೀನು ಟಯರ್ಡ್ ಮಾಡ್ಕೋಬೇಡ ಅಂತ ಹೇಳ್ಬಿಟ್ಟು ಇವತ್ತು ಸಹ ಹೋಟ್ಲಿಂದಲೇ ಊಟ ತಗೊಬಂದಿದ್ರು. ನನಗೆ ಡಾಕ್ಟ್ರು ಇದು ಸ್ಮೂತಾಗಿರೋವಂಥದ್ದನ್ನ ತಿನ್ನು, ಇಡ್ಲಿ ಈ ಥರದ್ದನ್ನು ಅಂತ ಹೇಳಿದರು. ಹಂಗಾಗಿ ನನಗೆ ಇಡ್ಲಿನೇ ತೊಗೊಬಂದಿದ್ರು. ಮತ್ತು ಆಯಿಲ್ ಫುಡ್ಡನ್ನು ತಿನ್ನೋಂಗಿಲ್ಲ ಅಂತ ಹೇಳಿದರು. ನನಗೆ ಇಡ್ಲಿ ತೊಗೊಬಂದಿದ್ರು, ಅವ್ರಿಗೇನೋ ಪಲಾವು ಮತ್ತು ಇದೇನೋ ತೂತು ವಡೆ ಎಲ್ಲ ತೊಗೊಬಂದಿದ್ರು. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅನ್ನೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇ ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡಬೇಕು ಅನ್ನೋ ಹುಮ್ಮಸ್ಸು ಸಹ ಬರುತ್ತೆ. ಸೊ ಹಂಗಾಗಿ ನಾನು ಯಾವುದನ್ನು ವೀಡಿಯೋ ಮಾಡಿರಲಿಲ್ಲ. ನಮ್ಮ ಮನೆಯವರೇ ಸ್ವಲ್ಪ ಮಧ್ಯೆ ಮಧ್ಯೆ ಕ್ಲಿಪ್ಪಿಂಗ್ಸ್ ಎಲ್ಲ ಅವರೇ ವೀಡಿಯೋ ಮಾಡಿ ಇಟ್ಟಿದ್ದರು. ಸೊ ಹಂಗಾಗಿ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ಜೋಡಿಸ್ಬಿಟ್ಟು ಎಡಿಟಿಂಗ್ ಸಹ ನಾನೇ ಹಂಗೆ ನಿಧಾನವಾಗಿ ಮಾಡಿ ಇವತ್ತಾದರೂ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾರಾದರೂ ನಮ್ಮ ಫ್ಯಾಮಿಲಿನಲ್ಲಿ ಈ ವ್ಲಾಗ್ನ ನೋಡ್ತಾ ಇದ್ದರೆ ಪ್ಲೀಸ್ ನನಗೆ ಫೋನ್ ಮಾಡಿ ಎಲ್ಲ ಕೇಳಬೇಡಿ, ಏನಾಯಿತು ಏನು ಎತ್ತ ಏನು ಹುಷಾರಿಲ್ಲ ಅಂತ ಎಲ್ಲ ಕೇಳಬೇಡಿ. ಕೆಲವೊಬ್ಬರು ಕನ್ಸರ್ನ್ ಸಹ ಇರುತ್ತೆ, ಏನಾಯಿತೋ ಏನೋ ಅಂತ. ಕೆಲವೊಬ್ಬರಿಗೆ ಏನಾಯಿತೋ ಏನೋ ಪಾಪ ಅನ್ನೋದಕ್ಕಿಂತಲೂ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಜಾಸ್ತಿ ಕೆಲವೊಬ್ಬರಿಗೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನನಗೆ ಹೇಳೋಕ್ಕೆ ಇಷ್ಟವೂ ಇಲ್ಲ. ಆ ಥರ ಫೋನ್ ಮಾಡಿದರೆ ನಾನು ರಿಸೀವ್ ಸಹ ಮಾಡೋದಿಲ್ಲ. ಸೊ ಈಗ ಆಲ್ರೆಡಿ ಒಂದು 9 o'clock ಆಗಿತ್ತು ಅನಿಸುತ್ತೆ. ಈಗ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ರಲ್ವ, ಇವಾಗ ತಿಂತಾಯಿದ್ವಿ. ಸೊ ನಾನು 3 ತೊಗೊಂಬ ಅಂತ ಹೇಳಿದೆ, ನಮ್ಮ ಮನೆಯವರು ಒಂದು ಎಕ್ಸ್ಟ್ರಾನೇ ತೊಗೊಬಂದಿದ್ರು. ಇದ್ರೆ ಇರಲಿ, ಮಧ್ಯಾಹ್ನ ತಿನ್ನುವಂತೆ ಅಂತ ಹೇಳ್ಬಿಟ್ಟು ಒಂದು ಇಡ್ಲಿ ಎಕ್ಸ್ಟ್ರಾನೇ ಹಾಕಿಸ್ಕೊಬಂದಿದ್ರು. ಮತ್ತು ನಾನು ನಿನ್ನೆ ಮೊನ್ನೆ ಎಲ್ಲ ನಾನು ಅಡುಗೆ ರೂಮ್ಗೆ ಹೋಗಿಲ್ಲ, ಅಡುಗೆ ಸಹ ಮಾಡೇ ಇರಲಿಲ್ವಲ್ಲ. ನನ್ನ ತಮ್ಮ ಮತ್ತು ನಮ್ಮ ಮನೆಯವ್ರದ್ದೇ ಕಿಚನ್ ಡಿಪಾರ್ಟ್ಮೆಂಟೆಲ್ಲ, ಹಾಲು ಕಾಯಿಸೋದು, ಕಾಫಿ ಮಾಡೋದು, ಈ ಥರದ್ದೆಲ್ಲ ಅವರೇ ಮಾಡ್ಕೊತಾಯಿದ್ರು. ನಿನ್ನೆ ಏನು ಮಾಡಿದ್ರು ಅಂದರೆ, ಹಾಲು ತೊಗೊಬಂದು ಅವರು ಬಿಸಿನೇ ಮಾಡಿಲ್ಲ, ಹಾಗೆ ಕಡೆಯಲ್ಲೇ ಇಟ್ಬಿಟ್ಟಿದ್ರು. ಫ್ರಿಜ್ಜಲ್ಲಿ ಇಟ್ಟಿದ್ರೂ ಚೆನ್ನಾಗಿರ್ತಾಯಿತ್ತು, ಏನೂ ಆಗ್ತಾಯಿರಲಿಲ್ಲ. ಇವರು ಹಾಲು ತೊಗೊಬಂದು ಇಟ್ಬಿಟ್ಟು ಮರೆತೇ ಬಿಟ್ಟಿದ್ದಾರೆ, ಅದು ಕಾಯಿಸಿರ್ಲಿಲ್ಲಲ್ವ. ಮತ್ತು ಬೆಳಗ್ಗೆ ಹೋಗಿ ಕಾಯಿಸಿದಾಗ ಹಾಲೆಲ್ಲ ಅದು ಒಡೆದೋಗ್ಬಿಡ್ತು. ಈಗಿರೋ ಬಿಸಿಲಲ್ಲಿ ಆಚೆಗೆ ಬಿಸಿ ಮಾಡಿದರೂ ಸಹ ಹಾಗೆ ಒಡೆದೋಗ್ಬಿಡುತ್ತೆ. ಈಗ ಬಿಸಿ ಮಾಡಿಲ್ಲ ಅಂದರೆ ಹೆಂಗಿರುತ್ತೆ ಅಲ್ವಾ. ಹಾಗಾಗಿ ಪನ್ನೀರಾದರೂ ಮಾಡೋಣ, ಪನ್ನೀರ್ ಚೆನ್ನಾಗಿರುತ್ತೆ, ಹಾಲು ಒಡೆದ್ಬಿಟ್ಟೆ ಅಲ್ವ ಪನ್ನೀರ್ ಮಾಡೋದು. ಹಂಗಾಗಿ ನಮ್ಮ ಮನೆಯವರೇ ಪನ್ನೀರ್ ಮಾಡ್ತಾಯಿದ್ರು.
ಅದೆಲ್ಲ ಚೆನ್ನಾಗಿ ಒಡೆದಿತ್ತಲ್ವ, ಅದರಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಅದು ಎಲ್ಲ ತೊಳಿತಾ ಇದ್ದಾರೆ. ಈ ಥರ ತೆಳುವಾಗಿರೋ ವೇಲಲ್ಲೇ ಹಾಕ್ಬಿಟ್ಟು ನೀರು ಹಾಕಿ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಚೆನ್ನಾಗಿ ನೀರೇನಿದೆಯೋ ಅದೆಲ್ಲ ನೀಟಾಗಿ ಹೋಗೋ ಥರ ನೀಟಾಗಿ ಹಿಂಡ್ಕೋಬೇಕು. ಒಂದು ಸ್ವಲ್ಪ ಸಹ ನೀರಿರಬಾರ್ದು, ಆ ಥರ ಚೆನ್ನಾಗಿ ಹಿಂಡ್ಕೊಂಡು ಅದಾದಮೇಲೆ ಈ ಥರ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಮಾಡ್ಕೊಬೇಕು. ನಾವೀಗ ಒಂದು ಬಾಕ್ಸ್ ಶೇಪ್ ಬೇಕು ಅಲ್ವಾ, ಹಾಗಾಗಿ ಹಿಂಗೆ ಕೈಯಲ್ಲೇ ಎಲ್ಲ ಮಾಡ್ಕೊತಾ ಇದ್ದಾರೆ. ನೀರೆಲ್ಲ ಬಸ್ಕೊಬೇಕಿದು, ಹಿಂಡ್ಕೊಂಡಿರ್ತೀವಿ, ಆದರೂ ಸ್ವಲ್ಪ ಸ್ವಲ್ಪ ನೀರೆಲ್ಲ ಇರುತ್ತೆ. ಹಾಗಾಗಿ ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಮಾಡಿಕೊಂಡು ಹಂಗೆ ವೇಲೆಲ್ಲ ಸುತ್ತಬಿಟ್ಟು ಹಂಗೆ ಉಲ್ಟಾ ಇಡ್ತಾರೆ. ನೀರು ಅಲ್ಪ ಸ್ವಲ್ಪ ಇದ್ದರೆ ಎಲ್ಲ ಬಸ್ಕೊಂಬಿಡುತ್ತೆ ಅಂತೇಳ್ಬಿಟ್ಟು. ಅದಾದಮೇಲೆ ಒಂದು ಹಾಫ್ ಆನ್ ಅವರು ಫ್ರಿಜ್ಜಲ್ಲಿ ಇಟ್ಬಿಟ್ರು ಆಮೇಲೆ ಆರಾಮಾಗಿ ಪನ್ನೀರಾಗಿರುತ್ತೆ, ಮಾಡ್ಕೊಬೋದು. ಸೊ ಅಡುಗೆ ಮಾಡೋದು ಎಲ್ಲನೂ ನಮ್ಮ ಮನೆಯವರು ಮತ್ತು ನನ್ನ ತಮ್ಮನೇ ಮಾಡ್ತಾಯಿದ್ದಾರೆ ಇಬ್ಬರು. ನಾನಂತೂ ಏನು ಕೆಲಸನೂ ಮಾಡ್ತಾಯಿಲ್ಲ, ಕೆಲಸ ಮಾಡೋದಕ್ಕೆ ಬಿಡ್ತಾನೂ ಇಲ್ಲ ಇವರು. ಮತ್ತು ಅದಾದಮೇಲೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಡಾಕ್ಟ್ರು ಹೇಳಿದರು, ಈ ಥರ ಕಾಲು ಚೈನು, ಬಳೆ, ಕಿವಿ ಓಲೆ, ಮೂಗ್ನತ್ತು ಈ ಥರದ್ದು ಏನೂ ಇರೋಂಗಿಲ್ಲ, ಎಲ್ಲ ಬಿಚ್ಚಿಟ್ಬಿಡು ಅಂತ ಹೇಳಿದರು. ಹಾಗಾಗಿ ಎಲ್ಲನೂ ಬಿಚ್ಚಿಟ್ಬಿಟ್ಟು ಹೋಗಿದ್ವಿ. ಸೊ ಇವತ್ತು ಬೆಳಗ್ಗೆ ತಾನೇ ಬಂದ್ವಿ ಹಾಸ್ಪಿಟ್ಲಿಂದ. ಹಂಗಾಗಿ ಎಲ್ಲನೂ ಹಾಕ್ಕೊತಾ ಇದ್ದೆ. ಕಾಲು ಚೈನೆಲ್ಲ ಅದು ನೀಟಾಗಿ ಹಾಕ್ಕೊಳಕ್ಕೆ ಬರ್ತಾ ಇರಲಿಲ್ಲ, ಹಾಕ್ಕೊಂಡೆ. ಮತ್ತು ಆಮೇಲೆ ಕಟ್ಟಿಂಗ್ ಪ್ಲೇಯರ್ ತಗೊಂಡು ನೀಟಾಗಿ ಎಲ್ಲಾದರೂ ಬಿದ್ದೋಗ್ಬಿಟ್ರೆ ಅಂತೇಳ್ಬಿಟ್ಟು ಕಟ್ಟಿಂಗ್ ಪ್ಲೇಯರ್ನಾಗೆ ನೀಟಾಗಿ ಎಲ್ಲ ಪ್ರೆಸ್ ಮಾಡಿಕೊಂಡೆ. ನಾನು ಈ ಕಾಲು ಚೈನ ತಗೊಂಡಾಗ ಅಲ್ಲೇ ಅಂಗಡಿನಲ್ಲೇ ಅವ್ರ ಹತ್ರನೇ ಹಾಕಿಸ್ಕೊಂಬಂದಿದ್ದೆ, ಬಿಚ್ಚೇ ಇರಲಿಲ್ಲ. ಬಿಚ್ಚಿದ್ನಲ್ವ, ಹಾಗಾಗಿ ಅವರು ಯಾವ ಥರ ಎಲ್ಲ ಫುಲ್ ನೀಟಾಗಿ ಲಾಕ್ ಮಾಡಿದ್ರು ಅದೇ ಥರ ಲಾಕ್ ಮಾಡಿಕೊಂಡೆ. ಮತ್ತು ಮೋಸಂಬಿ ಹಣ್ಣು ಸಹ ಇತ್ತು, ಅದನ್ನೆಲ್ಲ ಸುಲ್ಕೊಂಡು ಮಧ್ಯಾಹ್ನ ಮೇಲೆ ತಿಂದ್ಕೊಂಡು ಅದಾದಮೇಲೆ ಇವಾಗ ಹೋಟ್ಲಲ್ಲಿ ತರೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಬರೀ ನಿನ್ನೆ ಮೊನ್ನೆಯಿಂದ ಬರೀ ಹೋಟ್ಲಲ್ಲೇ ತರಿಸಿದ್ದಾಗಿದೆ, ತಿಂದು ತಿಂದು ಸಾಕಾಗೋಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಇವತ್ತು ರಸಮ್ ಮಾಡ್ತೀನಿ, ರಸಮ್ ಮತ್ತು ಅನ್ನ ಮಾಡ್ತೀನಿ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಹಂಗೆ ನಿಧಾನಕ್ಕೆ ಮಾಡಿದೆ. ಇದು ಬೇಳೆ, ತೊಗರಿಬೇಳೆ ಮತ್ತು ಹೆಸ್ರು ಬೇಳೆ ಇವೆರಡನ್ನೂ ಹಾಕ್ಬಿಟ್ಟು ರಸಮ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಹೆಸ್ರು ಬೇಳೆ ಮತ್ತು ತೊಗರಿಬೇಳೆ, ಟೊಮೊಟೊ ಈ ಮೂರನ್ನು ಹಾಕ್ಬಿಟ್ಟು ಚೆನ್ನಾಗಿ ವಿಸಿಲ್ ಹಾಕ್ಸಿದ್ವಿ ಒಂದು 3-4, ಚೆನ್ನಾಗಿ ಬೆಂದಿತ್ತು. ಅದಾದಮೇಲೆ ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಪೆಪ್ಪರ್ ಪೌಡರು, ಜೀರಿಗೆ ಪೌಡರು, ಬೆಳ್ಳುಳ್ಳಿ ಇದನ್ನೆಲ್ಲವನ್ನು ಒಗ್ಗರಣೆ ಕೊಟ್ಬಿಟ್ಟು ಅದಾದಮೇಲೆ ಲಾಸ್ಟಲ್ಲಿ ಹುಣಸೆ ರಸನ ಹಿಂಡ್ಕೊಂಡಿದ್ದೀನಿ. ಟೊಮೊಟೊವನ್ನು ಹಾಕ್ಕೋಬೇಕು, ಹಾಗೆ ಹುಣಸೆ ರಸನೂ ಸಹ ಹಾಕ್ಕೋಬೇಕು, ಟೇಸ್ಟು ಚೆನ್ನಾಗಿ ಬರುತ್ತೆ. ರಸಮ್ ಅಂದರೆ ಸ್ವಲ್ಪ ಹುಳಿ ಹುಳಿಯಾಗಿ ಇರಬೇಕಲ್ವ, ಹಾಗಾಗಿ ಟೇಸ್ಟ್ ಕೂಡ ಚೆನ್ನಾಗೇ ಬಂದಿತ್ತು. ನನ್ನ ತಮ್ಮ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತಿಂತಾ ಇದ್ದ. ನಾನು ಮುಂಚೆ ರಸಮ್ ಅಷ್ಟೊಂದು ಚೆನ್ನಾಗಿ ಮಾಡ್ತಾ ಇರಲಿಲ್ಲ, ಟೇಸ್ಟ್ ಅಷ್ಟೊಂದು ಇರ್ತಾ ಇರಲಿಲ್ಲ. ರಸಮ್ ಪೌಡ್ರು ಯೂಸ್ ಮಾಡಿಯೇ ಮಾಡ್ತಾಯಿದ್ದೆ, ಆದರೆ ಅಷ್ಟೊಂದು ಟೇಸ್ಟಿಯಾಗಿ ಬರ್ತಾಯಿಲ್ಲ. ಈಗ ರಸಮ್ ಪೌಡ್ರು ಏನೂ ಯೂಸ್ ಮಾಡೋದಿಲ್ಲ, ಅದೇ ಥರ ಹಾಗೆ ಮಾಡ್ತೀನಿ, ಆದರೂ ತುಂಬಾ ಚೆನ್ನಾಗಿರುತ್ತೆ. ನನ್ನ ತಮ್ಮ ಅದೇ ಹೇಳ್ತಾ ಇದ್ದೆ, ನಾನು ಯಾವಾಗೋ ಒಂದ್ಸರಿ ನೀನು ರಸಮ್ ಮಾಡಿದ್ದನ್ನ ತಿಂದಿದ್ದೆ, ಅಯ್ಯೋ ಚೆನ್ನಾಗೇ ಇರಲಿಲ್ಲ, ಇವಾಗ ಎಷ್ಟು ಚೆನ್ನಾಗೈತೆ ಅಂತ ಹೇಳ್ಕೊಂಡು ತಿಂತಾ ಇದ್ದ.
ಇದು ತೊಗರಿಬೇಳೆ ಹೆಸ್ರುಬೇಳೆ ಎಲ್ಲ ಬೇಯ್ಸೋಕೆ ಇಟ್ಟಿದ್ನಲ್ವ, ಇದೊಂದು ನಮ್ಮ ಕುಕ್ಕರು ವಿಸಿಲೇ ಬರೋದಿಲ್ಲ, ಅದನ್ನು ಅದರಲ್ಲೇ ಹಾಕಿ ಇಟ್ಟಿದ್ದೆ ನಾನು. ಅದು ಕೆಳಗಡೆ ಒಂದು ಸ್ವಲ್ಪ ಬೇಳೆ ಎಲ್ಲ ಅಂಟ್ಕೊಂಡಂಗೆ ಆಗ್ಬಿಟ್ಟಿತ್ತು. ಮತ್ತು ಅದನ್ನೆಲ್ಲ ಏನು ತೊಗೊಂಡಿಲ್ಲ, ಮೇಗಳ್ದು ಮಾತ್ರ ತೊಗೊಂಡು ಹಾಗೆ ನೆನೆಲಿ ತೊಳೆಯೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಆ್ಯಂಡ್ ಇನ್ನು ಪಾತ್ರೆ ಏನೂ ತೊಳೆದಿಲ್ಲ, ಮತ್ತು ಅಡುಗೆ ರೂಮೆಲ್ಲ ಏನು ಕ್ಲೀನ್ ಮಾಡಿಲ್ಲ, ಎಲ್ಲ ಹಂಗಂಗೆ ಐತೆ. ಇನ್ನೂ ಯಾವಾಗ ಕ್ಲೀನ್ ಮಾಡ್ಕೋಬೇಕೋ ಏನೋ, ಇನ್ನೂ ಫುಲ್ ಏನು ಹುಷಾರಾಗೋ ತನಕ ಏನೂ ಮಾಡೋ ಹಂಗಿಲ್ಲ. ನನ್ನ ತಮ್ಮನೇ ಪಾತ್ರೆ ಎಲ್ಲ ಬೆಳಗ್ಗೆ ತೊಳೆದು ಟಬ್ಬಲ್ಲಿ ಹಾಕಿ ಇಟ್ಟಿದ್ದ. ಮತ್ತು ಈಗ ಬೆಳಗ್ಗೆ ಮಧ್ಯಾಹ್ನ ಅಡುಗೆ ಮಾಡಿದವೆಲ್ಲ ಹಂಗೆ ಇದ್ದಾವೆ. ಮತ್ತು ಈಗ ಬಾದಾಮಿ ಸಹ ನೆನೆಸಿ ಇಟ್ಟಿದ್ವಿ ನೆನೀಲಿ ಅಂತೇಳ್ಬಿಟ್ಟು. ಇವು ಅಷ್ಟು ಬೇಗ ನೆನೆದಿಲ್ಲ, ಸ್ವಲ್ಪ ಲೇಟಾಗುತ್ತೆ ನೆನೆಯೋದಕ್ಕೆ. ಹಾಗಾಗಿ ಒಂದು 15 ಇದಾವೆ ಅನಿಸುತ್ತೆ, ಅವನ್ನ ನೆನೆಸಿದ್ದೀನಿ. ಸಾಯಂಕಾಲ ಅಷ್ಟೊತ್ತಿಗೆ ನೆನೆಯುತ್ತೆ ಅಂತ ಹೇಳ್ಬಿಟ್ಟು. ವಾಲ್ನಟ್ಟು ಸಹ ನೆನೆಸೋಣ ಅಂತ ಅಂದ್ಕೊಂಡೆ, ಬಿಡೋದು ನನಗೆ ತಿನ್ನೋಣ, ನೆನೆಸೋದು ಬೇಡ ಅಂತ ಹೇಳ್ಬಿಟ್ಟು ಬರೀ ಇದನ್ನು ಮಾತ್ರ ನೆನೆಸಿ ಒಂದು ಬೌಲಲ್ಲಿ ಹಾಕಿದ್ದೀನಿ. ಸಾಯಂಕಾಲ ಅಷ್ಟೊತ್ತಿಗೆ ನೆಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ನಿನ್ನೆ ಮಧ್ಯಾಹ್ನ ನನ್ನ ತಮ್ಮನೇ ಇದು ಚಿತ್ರಾನ್ನ ಗೊಜ್ಜು ಮಾಡಿ ಅನ್ನ ಮಾಡಿದ್ದ. ಅದೇ ಒಂದು ಸ್ವಲ್ಪ ಗೊಜ್ಜು ಮಿಕ್ಕಿತ್ತು. ನಾನು ಚೆಲ್ಲೋಣ ಅಂತ ಹೋದೆ, ನನ್ನ ತಮ್ಮ ಚೆನ್ನಾಗಿದೆ ಬೇಡ ಅಂತ ಚೆಲ್ಲಕ್ಕೆ ಬಿಡಲಿಲ್ಲ. ಅವ್ರು ಮಾಡಿರೋ ಅಡುಗೆ ಅವ್ರಿಗೆ ಫೇವ್ರೇಟ್ ಅಲ್ವಾ, ಹಂಗಾಗಿ. ಮತ್ತು ನನ್ನ ತಮ್ಮ ಇದು ಮೋಸಂಬಿ ಹಣ್ಣೆಲ್ಲ ಬಿಡಿಸಿ ಇಟ್ಟಿದ್ದ, ಜ್ಯೂಸ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು. ಮತ್ತು ಇದಾದಮೇಲೆ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಇಟ್ಟಿದ್ದೆ ಈ ಜಾರನ್ನ. ತುಂಬ ದಿನ ಆಯಿತು ಯೂಸೇ ಮಾಡಿರಲಿಲ್ಲ. ಹಾಗಾಗಿ ಇದನ್ನು ತೊಳೆದ್ಬಿಟ್ಟು ಎಲ್ಲ ವಾಶ್ ಮಾಡಿ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಕೆಳಗೆ ತೊಗೊಂಡಿದ್ದೀನಿ. ನೀಟಾಗಿ ಎಲ್ಲ ಅಂತ ಒಂದ್ಸಲ ವಾಶ್ ಮಾಡಿಬಿಟ್ಟು ಅದಾದಮೇಲೆ ಜ್ಯೂಸ್ ಮಾಡಬೇಕು. ತುಂಬ ದಿನ ಆಯ್ತಲ್ವ ಯೂಸೇ ಮಾಡಿಲ್ಲ, ಹಂಗಾಗಿ. ಇನ್ನು ಮುಂದೆ ಒಂದಿನ ಬಿಟ್ಟು ಒಂದಿನ ಅನ್ನೋ ಥರ ಆದರೂ ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟು ಯಾವಾಗಲೂ ಇದೇ ಥರನೇ ಇರಬೇಕು. ನಮ್ಮ ಜೊತೆಗೆ ನನ್ನ ತಮ್ಮ ಇದ್ದಿದ್ದಕ್ಕೆ ತುಂಬ ಎಲ್ಪ್ ಆಯಿತು, ತುಂಬ ಎಲ್ಪ್ ಮಾಡ್ತಾಯಿದ್ದ ನನಗೆ ಎಲ್ಲ ಕೆಲಸದಲ್ಲೂ. ಅವನಿದ್ದಿದ್ದರಿಂದ ತುಂಬಾ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಈಗ ಇದು ನಿನ್ನೆ ವ್ಲಾಗ್ ಅಲ್ವಾ, ಅಕ್ಷಯ ತೃತೀಯ ಇತ್ತು. ಹಾಗಾಗಿ ಪೂಜೆ ಮಾಡಿಲ್ಲ ಅಂದರೆ ಹೆಂಗೆ ಅಂತ ಹೇಳ್ಬಿಟ್ಟು ನೆಲ ಸಹ ಒರೆಸಿರ್ಲಿಲ್ಲ 2-3 ದಿನ. ನಾನೇ ನೆಲ ಎಲ್ಲ ಒರೆಸ್ಬಿಟ್ಟು ಪೂಜೆ ಸಾಮಾನು ಏನೂ ತೊಳೆದಿರ್ಲಿಲ್ಲ, ಹಾಗೆ ಪೂಜೆ ಮಾಡಿದೆ ಅಷ್ಟೇ, ಸ್ನಾನ ಮಾಡ್ಕೊಬಂದು. ಮತ್ತು ಈಗ ನನ್ನ ತಮ್ಮ ಯಾರೋ ಫ್ರೆಂಡ್ಸ್ ಹೇಳಿದ್ರಂತೆ ವಾಚ್ ಬುಕ್ ಮಾಡು ಅಂತ ಹೇಳ್ಬಿಟ್ಟು ಅವನು ಬುಕ್ ಮಾಡಿದ್ದ. ನೈಟ್ ಬುಕ್ ಮಾಡಿದ್ದ, ಅದು ಅವಾಗೇ ನೆಕ್ಸ್ಟು ಮಧ್ಯಾಹ್ನನೇ ಬಂದುಬಿಟ್ಟಿತ್ತು ತಿರುಗ್ ದಿನ. ವಾಚು ಬ್ಲ್ಯಾಕ್ ಕಲರ್ ವಾಚು ತುಂಬಾ ಚೆನ್ನಾಗಿತ್ತು. ಈ ವಾಚು ರೇಟ್ ಬಂದುಬಿಟ್ಟು 1,500 ಅಂತ ಹೇಳ್ತಾ ಇದ್ದ, 1500. ಅವನದು ಇದೇ ಥರದ್ದು ವಾಚು. ಫ್ರೆಂಡು ಇವನು ವಾಚನ್ನು ನೋಡಿಬಿಟ್ಟು ನನಗೂ ಇದೇ ಥರದ್ದೇ ಒಂದು ಬುಕ್ ಮಾಡಿಕೊಡು ಅಂತ ಹೇಳಿದ್ದಂತೆ. ಹಾಗಾಗಿ ರಾತ್ರಿ ಚೆಕ್ ಮಾಡ್ತಾಯಿದ್ದೆ ರೇಟು ಅದನ್ನೆಲ್ಲ. ರಾತ್ರಿ ನೋಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಕಮ್ಮಿ ರೇಟಿಗೆ ತೋರಿಸ್ತಂತೆ, ಹಾಗಾಗಿ ಅವಾಗೇ ಬುಕ್ ಮಾಡಿದ್ದಾನೆ. ಅದು ನೆಕ್ಸ್ಟ್ ಡೇ ಮಧ್ಯಾಹ್ನನೇ ಬೇಗನೆ ಬಂದುಬಿಡ್ತು, ಬೇಗನೆ ಡೆಲಿವರಿ ಮಾಡಿಬಿಟ್ಟಿದ್ರು. ಮತ್ತು ಇದು ಚಾರ್ಜರೆಲ್ಲ ಅದರಾಗೆ ಕೊಟ್ಬಿಟ್ಟಿದ್ದಾರೆ. ಎಲ್ಲ ವಾಚ್ಗೂ ಅಷ್ಟೇ ಅದರಲ್ಲೇ ಕೊಟ್ಬಿಟ್ಟಿರ್ತಾರೆ ಚಾರ್ಜರು.
ಆ್ಯಂಡ್ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ, ಇದೇ ಫಸ್ಟ್ ಟೈಮು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬೆನಿಫಿಟ್ ಸಿಗೋಣ. Thanks for watching.